ಇವತ್ತು ನಾನು ಮಾಧವ ಬ್ರಾಹ್ಮಣ ಶೈಲಿಯಲ್ಲಿ ಕಾರದಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಮಾಡಿದಂತಹ ಕಾರದಪುಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಒಂದು ಅಂದಾಜು ನೂರು ಗ್ರಾಮ್ ಅಷ್ಟು ಕೊತ್ತಂಬರಿ ಬೀಜನ ಹುರಿಬೇಕು. ನೋಡಿ, ಹುಳಿ ಅಥವಾ ಸಾರು ಯಾವುದೇ ರುಚಿ ಆಗ್ಬೇಕು ಅಂದ್ರೆ ನಾವು ಪುಡಿಗಳನ್ನ ಜಾಸ್ತಿ ತಿಂಗಳಾನ್ಗಟ್ಲೆ ಆಗೋ ತರ ಮಾಡಿಟ್ಕೋಬಾರ್ದು. ಹೆಚ್ಚಂದ್ರೆ ಒಂದ್ ತಿಂಗಳಲ್ಲಿ ಖಾಲಿ ಆಗೋ ತರ ಇರ್ಬೇಕು. ಆಗ ಫ್ರೆಶ್ನೆಸ್ ಇರುತ್ತೆ, ನಾವು ಮಾಡೋ ಅಡ್ಗೆಗಳು ರುಚಿ ಆಗತ್ತೆ. ನಾ ಎಲ್ಲ ಪದಾರ್ಥಗಳನ್ನು ಬೇರೆ ಬೇರೆಯಾಗಿ ಹುರ್ಕೊಂತೀನಿ. ಇದಾದ್ಮೇಲೆ ಪಕ್ಕಕ್ಕೆ ಇಟ್ಬಿಡ್ತೀನಿ. ಈಗ ಒಂದ್ ಎರಡು ಎಳೆ ಕರ್ಬೇವು, ನಿಮಗ್ ಬೇಕಾದ್ರೆ ಒಂಚೂರು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಗರ್ಗರಿ ಆಗೋವರೆಗೂ ಹುರಿತೀನಿ. ಒಂದು ಚಮಚ ಮೆಂತ್ಯ, ಇದನ್ನು ಅಷ್ಟೇ ಕೆಂಪಗಾಗೋವರೆಗೂ ಹುರಿಬೇಕು. ಎರಡು ಚಮಚ ಜೀರಿಗೆ, ಕೆಂಪಗಾಗೋವರೆಗೂ ಹುರಿಯೋಣ. ಈಗ ಪಕ್ಕಕ್ಕೆ ಇಟ್ಬಿಡ್ತೀನಿ. ಒಂದು ಚಮಚ ಸಾಸಿವೆ, ಒಂಚೂರು ಸಿಡಿಯಕ್ಕೆ ಶುರು ಆಗೋವರೆಗೂ ಹುರಿತೀನಿ. ಒಂದು ಚಮಚ ಮೆಣಸು, ಇದನ್ನ ಬೆಚ್ಚಗಾಗೋವರೆಗೂ ಹುರಿದು ಪಕ್ಕಕ್ಕೆ ಇಟ್ಬಿಡೋಣ. ಮತ್ತೆ ಬ್ಯಾಡಗಿ ಮತ್ತೆ ಗುಂಟೂರು ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಲ್ಲ, ಅದಕ್ಕೆ ಒಂದು ನೂರು ಗ್ರಾಮ್ ಅಷ್ಟು. ಗುಂಟೂರು ಮೆಣಸಿನ್ಕಾಯಿ ಖಾರ ಇರುತ್ತೆ, ಅದಕ್ಕೆ ಒಂದು ಐವತ್ತು ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ನಿಮಗೆ ಖಾರ ಬೇಡ ಅನ್ಸಿದ್ರೆ ಗುಂಟೂರು ಮೆಣಸಿನ್ಕಾಯಿ ಕಡಿಮೆ ಮಾಡ್ಕೊ. ಇದನ್ನ ಚೆನ್ನಾಗಿ ಹುರಿಬೇಕು.
ಒಂದು ಸ್ವಲ್ಪ ಇಂಗ್ ಹಾಕ್ತೀನಿ. ಮತ್ತೆ ಒಂದು ಎರಡು ನಿಮಿಷ ಹುರಿತೀನಿ. ಈಗ ಹುರಿದಿಟ್ಕೊಂಡಿದ್ವಲ್ಲ ಆ ಪದಾರ್ಥಗಳನ್ನೆಲ್ಲ ನಾನು ಇದಕ್ಕೆ ಹಾಕ್ತೀನಿ. ನಾ ಗ್ಯಾಸ್ ಆರಿಸ್ಬಿಟ್ಟಿದ್ದೀನಿ. ಇದನ್ನೆಲ್ಲ ನಾನು ಬಿಸಿ ಬಾಣಲೆಗೆ ಹಾಕ್ತಾ ಇದ್ದೀನಿ. ಅದು ಒಂದು ಅರ್ಧ ಗಂಟೆ ತಣ್ಣಗಾಗೋವರೆಗೂ ಬಿಡಬೇಕು. ಬಾಣಲೆನಲ್ಲೇ ಹಾಕೋದ್ರಿಂದ ಅದು ಹೆಚ್ಚು ಗರಿಗರಿಯಾಗತ್ತೆ, ನಮಗೆ ಪುಡಿ ಮಾಡೋಕ್ಕೂ ಚೆನ್ನಾಗಿರತ್ತೆ. ನೋಡಿ, ಹೀಗೆ ಬಿಟ್ಬಿಡ್ತೀನಿ ಒಂದು ಅರ್ಧ ಗಂಟೆ. ಅರ್ಧ ಗಂಟೆ ಆಗಿದೆ. ಈಗ ಅದನ್ನು ಪುಡಿ ಮಾಡ್ಕೊತೀನಿ. ನೋಡಿ, ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನನಗೊಂದು ಹದಿನೈದರಿಂದ ಇಪ್ಪತ್ತು ದಿನ ಅಥವಾ ಒಂದು ತಿಂಗಳೊಳಗಡೆ ಖಾಲಿ ಆಗೋ ಥರ ಘಮ ಘಮ ಅನ್ನೋ ಸಾರಿನ ಪುಡಿ ರೆಡಿ ಆಗಿದೆ. ನೀವೊಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ.